Hi friends, welcome back. ಮೊದಲ ಪ್ರಶ್ನೆ, ಬಾಯಿ ಮತ್ತು ಹೊಟ್ಟೆಯನ್ನು ಸಂಪರ್ಕಿಸುವ ಟ್ಯೂಬ್ ಯಾವುದು? ಆಪ್ಷನ್ಸ್: ಎ ರಕ್ತನಾಳ, ಬಿ ಅನ್ನನಾಳ, ಸಿ ಹೃದಯನಾಳ, ಡಿ ನರನಾಳ. ಸರಿಯಾದ ಉತ್ತರ ಬಿ ಅನ್ನನಾಳ. ಮುಂದಿನ ಪ್ರಶ್ನೆ, ಸಾಮಾನ್ಯವಾಗಿ ಹೃದಯ ಬಡಿತಕ್ಕೆ ಬೇಕಾಗುವ ಅಂದಾಜು ಸಮಯ ಎಷ್ಟು? ಆಪ್ಷನ್ಸ್: ಎ ಒಂದು ನಿಮಿಷ, ಬಿ ಪಾಯಿಂಟ್ ಎಂಟು ಸೆಕೆಂಡ್, ಸಿ ಪಾಯಿಂಟ್ ಐದು ಸೆಕೆಂಡ್, ಡಿ ಪಾಯಿಂಟ್ ಆರು ಸೆಕೆಂಡ್. ಸರಿಯಾದ ಉತ್ತರ ಬಿ ಪಾಯಿಂಟ್ ಎಂಟು ಸೆಕೆಂಡ್. ಮುಂದಿನ ಪ್ರಶ್ನೆ, ಸಾಮಾನ್ಯವಾಗಿ ದೇಹದ ಯಾವ ಅಂಗವು ಕ್ಷಯರೋಗಕ್ಕೆ ತುತ್ತಾಗುತ್ತದೆ? ಆಪ್ಷನ್ಸ್: ಎ ಶ್ವಾಸಕೋಶ, ಬಿ ಕಾಲು, ಸಿ ಪಿತ್ತಜನಕಾಂಗ, ಡಿ ಹೃದಯ. ಸರಿಯಾದ ಉತ್ತರ ಎ ಶ್ವಾಸಕೋಶ. ಮುಂದಿನ ಪ್ರಶ್ನೆ, ಕೇಳಲು ದೇಹದ ಪ್ರಾಥಮಿಕ ಅಂಗ ಯಾವುದು? ಆಪ್ಷನ್ಸ್: ಎ ಕಿವಿ, ಬಿ ಬಾಯಿ, ಸಿ ಕಣ್ಣು, ಡಿ ಮೂಗು. ಸರಿಯಾದ ಉತ್ತರ ಎ ಕಿವಿ. ಮುಂದಿನ ಪ್ರಶ್ನೆ, ಕೋಶದ ಶಕ್ತಿಗೃಹ ಎಂದು ಯಾವುದನ್ನು ಕರೆಯಲಾಗುತ್ತದೆ? Options: A ribosome, B chloroplast, C mitochondria, D lysosome. ಸರಿಯಾದ ಉತ್ತರ ಸಿ ಮೈಟೋಕಾಂಡ್ರಿಯಾ. ಮುಂದಿನ ಪ್ರಶ್ನೆ, ಆರೋಗ್ಯವಂತ ವ್ಯಕ್ತಿಯ ಹೃದಯ ಬಡಿತವು ಸರಾಸರಿ ಎಷ್ಟಾಗಿರುತ್ತದೆ? ಆಪ್ಷನ್ಸ್: ಎ ನಿಮಿಷಕ್ಕೆ ಎಪ್ಪತ್ತರಿಂದ ಎಂಬತ್ತು, ಬಿ ನಿಮಿಷಕ್ಕೆ ನಲವತ್ತರಿಂದ ಅರವತ್ತು, ಸಿ ನಿಮಿಷಕ್ಕೆ ಮೂವತ್ತರಿಂದ ನಲವತ್ತು, ಡಿ ನಿಮಿಷಕ್ಕೆ ಇಪ್ಪತ್ತರಿಂದ ಮೂವತ್ತು. ಸರಿಯಾದ ಉತ್ತರ ಎ ನಿಮಿಷಕ್ಕೆ ಎಪ್ಪತ್ತರಿಂದ ಎಂಬತ್ತು. ಮುಂದಿನ ಪ್ರಶ್ನೆ, ಅಡುಗೆ ಉಪ್ಪಿನ ರಾಸಾಯನಿಕ ಹೆಸರೇನು? Options: A sodium chloride, B calcium chloride, C potassium chloride, D sodium hydroxide.
ಸರಿಯಾದ ಉತ್ತರ ಎ ಸೋಡಿಯಂ ಕ್ಲೋರೈಡ್. ಮುಂದಿನ ಪ್ರಶ್ನೆ, ಮಾನವ ದೇಹದಲ್ಲಿರುವ ದೊಡ್ಡ ಗ್ರಂಥಿ ಯಾವುದು? ಆಪ್ಷನ್ಸ್: ಎ ಜಠರ, ಬಿ ಸಣ್ಣ ಕರುಳು, ಸಿ ಯಕೃತ್ತು, ಡಿ ಹೃದಯ. ಸರಿಯಾದ ಉತ್ತರ ಸಿ ಯಕೃತ್ತು. ಮುಂದಿನ ಪ್ರಶ್ನೆ, ದೇಹದ ಅತಿ ದೊಡ್ಡ ಅಂಗ ಯಾವುದು? ಆಪ್ಷನ್ಸ್: ಎ ಕಾಲು, ಬಿ ಹೊಟ್ಟೆ, ಸಿ ಕೈ, ಡಿ ಚರ್ಮ. ಸರಿಯಾದ ಉತ್ತರ ಡಿ ಚರ್ಮ. ಮುಂದಿನ ಪ್ರಶ್ನೆ, ಮಾನವನ ಸಾಮಾನ್ಯ ರಕ್ತದೊತ್ತಡ ಯಾವ ವ್ಯಾಪ್ತಿಯಲ್ಲಿರುತ್ತದೆ? ಆಪ್ಷನ್ಸ್: ಎ ಮುನ್ನೂರು ಬೈ ಐನೂರು, ಬಿ ನೂರಿಪ್ಪತ್ತು ಬೈ ಎಂಬತ್ತು, ಸಿ ನಲವತ್ತು ಬೈ ಎಪ್ಪತ್ತು, ಡಿ ತೊಂಬತ್ತು ಬೈ ತೊಂಬತ್ತು. ಸರಿಯಾದ ಉತ್ತರ ಬಿ ನೂರಿಪ್ಪತ್ತು ಬೈ ಎಂಬತ್ತು. ಹೆಚ್ಚಿನ ರಸಪ್ರಶ್ನೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.